ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದೀವಿ ನೋಡ್ರಿ. ಇವತ್ತಿನ ದಿನ PHC ಅಲ್ಲಿ ಆಶಾ ಮಾಸಿಕ ಸಭೆ ಇತ್ತು, ಹಾಗಾಗಿ ವಿಡಿಯೋ ಮಾಡಿರ್ಲಿಲ್ಲ ನಾನು. ಇವತ್ತಿಂದ ವಿಡಿಯೋನ ನಾನು ವ್ಲಾಗ್ ಮಾಡೀನಿ. ಅಲ್ಲಿ PHCಗೆ ಹೋಗಿದ್ದು, ಅಲ್ಲಿ ಏನೇನು ಕೆಲಸ ಮಾಡ್ದೇವೆ ಅನ್ನೋದು ಅದನ್ನ ನಾಳೆಗೆ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ದಿನ ನಾನು ಮೊದಲು ಈಗೊಮ್ಮೆ ಹೇಳಿದ್ನ, ನಾನು ಕುಟುಂಬ ಕಲ್ಯಾಣದ ತಾತ್ಕಾಲಿಕ ವಿಧಾನ ಮತ್ತು ಶಾಶ್ವತ ವಿಧಾನದ ಒಂದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮಿಗೆ ನಾನೇ ಒಂದು ಸಾಹಿತ್ಯ ಬರೆದು ಅದನ್ನು ಒಂದು ನಾನೇ ಹಾಡ ಹಾಡಿದ್ದ, ಪಾರ್ಟಿಸಿಪೇಟ್ ಮಾಡಿದ್ದ. ಅದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರು. ಹಾಗಾಗಿ ಆ ಹಾಡನ್ನು ನಾನು ಹೇಳಿರ್ಲಿಲ್ಲ ಮೊನ್ನೆ, ಈಗೊಮ್ಮೆ ಹೇಳ್ತೀನಿ ಅಂತ ಹೇಳಿದ್ದೆ, ನಿಮ್ಗೆ ಹೇಳಿರ್ಲಿಲ್ಲ. ಇವತ್ತಿನ ದಿನ ಅದನ್ನೇ ಒಂದು ಹಾಡಿನ ಮುಖಾಂತರ ತಾತ್ಕಾಲಿಕ ವಿಧಾನ ಮತ್ತು ಶಾಶ್ವತ ವಿಧಾನ ಅಂದ್ರೆ ಜನಸಂಖ್ಯೆ ನಿಯಂತ್ರಣ ಯಾವ ರೀತಿಯಾಗಿ ತಡೆಗಟ್ಟಬಹುದು, ಅದರಲ್ಲಿರುವ ಆಯ್ಕೆಗಳು ಯಾವು, ತಾತ್ಕಾಲಿಕ ವಿಧಾನದಲ್ಲಿರುವ ಆಯ್ಕೆಗಳು ಮತ್ತು ಶಾಶ್ವತ ವಿಧಾನದಲ್ಲಿರುವ ಆಯ್ಕೆಗಳು ಯಾವುದು ಅನ್ನೋದೊಂದು ಸಾಹಿತ್ಯ ಮುಖಾಂತರ ಹಾಡಿನ ಮುಖಾಂತರ ಹೇಳ್ತೀನಿ. ಎಲ್ಲರೂ ಕೇಳ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ. ದಯವಿಟ್ಟು ಯಾರೆಲ್ಲ ಫಸ್ಟ್ ಸಾರಿ ನನ್ನ ವಿಡಿಯೋ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಮತ್ತೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಎಲ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನನಗೆ ಇಲ್ಲಿವರೆಗೂ ಪ್ರೋತ್ಸಾಹ ನೀಡಿ, ನನಗೆ ಭಾಳ ಬೆಂಬಲ ನೀಡ್ರಿ. ಹಿಂಗೆ ಸದಾ ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹ ಪ್ರೀತಿ ಎಲ್ಲ ಹಿಂಗೆ ಇರ್ಲತ್ತೆ ಎಲ್ರಿಗೂ ಕೇಳ್ಕೊತೀನಿ. ಹೇಳ್ತೀನಿ ನಾನು. ಆದ್ರೆ ನಾನು ಅಲ್ಲಿ ಹೇಳಿದ್ದು ಹಾಡೋದ ಟ್ಯೂನ್ ಹಾಕಿರ್ಲಿಲ್ಲ, ಇದಕ್ಕೆ ಟ್ಯೂನ್ ಸೇರಿಸಿ ಹೇಳ್ತೀನಿ. ಆಮೇಲೆ ಎರಡು ಥರನೂ ಹೇಳ್ಬಿಡ್ತೀನಿ, ನಿಮಗೆ ಕನ್ಫ್ಯೂಸೇ ಬೇಡ. ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆ ಜನಸಂಖ್ಯೆಯ ನಿಯಂತ್ರಣಕ್ಕೆ ಕುಟುಂಬ ಕಲ್ಯಾಣ, ಕುಟುಂಬ ಕಲ್ಯಾಣ ಇದರಲ್ಲೆರಡು ವಿಧಾನ, ತಾತ್ಕಾಲಿಕ ವಿಧಾನ, ಶಾಶ್ವತ ವಿಧಾನ. ಒಂದು ಮಗುವಿನ ನಂತರ 3 ವರ್ಷಗಳಂತರ ಗರ್ಭ ನಿರೋಧಕ್ಕಾಗಿ ತಾತ್ಕಾಲಿಕ ವಿಧಾನ. OPCC ಅಂತರ್ ಇಂಜೆಕ್ಷನ್ PPIUCD. ಹೆಣ್ಣು ಕುಟುಂಬದ ಕಣ್ಣು ಮರೆಯಬ್ಯಾಡಣ್ಣ, ಹೆಣ್ಣು ಭ್ರೂಣ ಹತ್ಯೆ ಮಹಾಪಾಪ ಕಣಣ್ಣ. ಹೆಣ್ಣಿರಲಿ ಗಂಡಿರಲಿ ಒಂದೇ ಮಗು ಸಾಕಿರಲಿ, ಈಗ ನೀವು ಹೊಂದಬೇಕು ಶಾಶ್ವತ ವಿಧಾನ. ಲೆಪ್ರೋಸ್ಕೋಪಿ, ಟ್ಯೂಬೆಕ್ಟಮಿ ಮತ್ತು NSV. ಚಿಕ್ಕ ಸಂಸಾರ ಇದು ಸುಖಕ್ಕೆ ಆಧಾರ, ಈ ವಿಧಾನ ಹೊಂದಿದವರ ಬಾಳೆ ಬಂಗಾರ. ಇದರ ಬಗ್ಗೆ ಮಾಡಿ ನೀವು ಸ್ವಲ್ಪ ವಿಚಾರ. ಎಲ್ರಿಗೂ ಹೇಳ್ತೇನೆ ನಮಸ್ಕಾರ. ಇದು 30 ಸೆಕೆಂಡಿಂದ ಮತ್ತು 1 ನಿಮಿಷದ ಒಳಗಾಗಿ ವಿಡಿಯೋ ಮುಗಿಸ್ಬೇಕಾಗಿತ್ತು. ಹಾಗಾಗಿ ಇದು ಒಂದು ಸ್ವಲ್ಪ ಫಾಸ್ಟ್ ಆಗಿನೂ ಹೇಳಿದ್ದೆ ನಾ ಅಲ್ಲಿ. ಆಮೇಲೆ ಇದಕ್ಕೆ ಯಾವುದೋ ಟ್ಯೂನ್ ಗ್ಯೂನ್ ಏನು ಸೇರಿಸಿತ್ತಿಲ್ಲ. ಆದ್ರೆ ಟ್ಯೂನ್ ಸೇರಿಸಿ ಹೇಳ್ಬೇಕಾದ್ರೆ, ಅಂದ್ರೆ ಯಾವುದೇ ಒರಿಜಿನಲ್ ಹಾಡದ ಟ್ಯೂನ್ ಇರ್ತಲ್ಲ, ಅದನ್ನ ಇದಕ್ಕೆ ಸೇರಿಸಿ ಹಾಡ್ಬೇಕಾದ್ರೆ ಅದು ಯಾವ ರೀತಿಯಾಗಿ ಸ್ಲೋ ಇರ್ತದ ಆ ರೀತಿಯಾಗಿ ಸ್ಲೋ ಆಗಿ ಹೇಳ್ಬೇಕಾಗ್ತದ. ಹಾಗಾಗಿ ನಾನು ಇದು ಈ ರೀತಿಯಾಗಿ ಅಂದ್ರೆ ಒಂದು ಅಡ್ವರ್ಟೈಸ್ಮೆಂಟ್ ತರ ಹೇಳಿದ್ದೆ ನಾನು, ಈ ರೀತಿಯಾಗಿ ಹೇಳಿದ್ದೆ. ಮತ್ತು ಇದನ್ನ ಮೇಲೆ ಟ್ಯೂನ್ ಸೇರಿಸ್ಬೇಕು ಹಾಡ್ಬೇಕಂತಂದ್ರೆ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ ಅದಲ್ಲ, ಅದಕ್ಕಿದು ಸರಿ ಹೊಂದ್ತದ. ಅದನ್ನು ಒಂದ್ಸಾರಿ ಹೇಳಿಬಿಡ್ತೀನಿ. ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆ ಜನಸಂಖ್ಯೆ ನಿಯಂತ್ರಣ, ಇದು ಕುಟುಂಬ ಕಲ್ಯಾಣ, ಕುಟುಂಬ ಕಲ್ಯಾಣ ಇದರಲ್ಲೆರಡು ವಿಧಾನ, ತಾತ್ಕಾಲಿಕ ವಿಧಾನ, ಶಾಶ್ವತ ವಿಧಾನ, ತಾತ್ಕಾಲಿಕ ವಿಧಾನ, ಶಾಶ್ವತ ವಿಧಾನ. ಮದುವೆಯ ನಂತರ 2 ವರ್ಷಗಳಂತರ, ಒಂದು ಮಗು ನಂತರ 3 ವರ್ಷಗಳಂತರ ಗರ್ಭ ನಿರೋಧಕ್ಕಾಗಿ ಬಳಸಿ ತಾತ್ಕಾಲಿಕ ವಿಧಾನ.
OPCC ಅಂತರ್ ಇಂಜೆಕ್ಷನ್ PPIUCD, OPCC ಅಂತರ್ ಇಂಜೆಕ್ಷನ್ PPIUCD. ಹೆಣ್ಣು ಕುಟುಂಬದ ಕಣ್ಣು ಮರೆಯ ಬ್ಯಾಡಣ್ಣ, ಹೆಣ್ಣು ಭ್ರೂಣ ಹತ್ಯೆ ಮಹಾಪಾಪ ಕಣಣ್ಣ. ಹೆಣ್ಣಿರಲಿ ಗಂಡಿರಲಿ ಮಗು ಒಂದೇ ನಿಮಗೆ ಸಾಕಿರಲಿ. ಈಗ ನೀವು ಹೊಂದಬೇಕು ಶಾಶ್ವತ ವಿಧಾನ, ಲೆಪ್ರಸ್ಕೋಪಿ ಟ್ಯೂಬೆಕ್ಟಮಿ ಮತ್ತು NSV. ಚಿಕ್ಕ ಸಂಸಾರ ಇದು ಸುಖಕ್ಕೆ ಆಧಾರ, ಈ ವಿಧಾನ ಹೊಂದಿದರೆ ನಿಮ್ಮ ಬಾಳೆ ಬಂಗಾರ. ಇದನ್ನ ಟ್ಯೂನ್ ಜೊತೆ ಸೇರ್ಸ ಸ್ವಲ್ಪ ಮಿಸ್ಟೇಕ್ ಆಗ್ತದ ಅದ್ರೊಳಗೆ, ಯಾಕಂದ್ರೆ ಒರಿಜಿನಲ್ ಹಾಡಿಗೆ ಇದಕ್ಕೂ ಸೂಟ್ ಆಗಂಗಿಲ್ಲ ಅಷ್ಟೇನು, ಅಂದ್ರೆ ಸ್ವಲ್ಪ ಅಂತೂ ಸೂಟ್ ಆಗ್ತದ. ಹಾಗಾಗಿ ನಾನು ಇದು ಸ್ಲೋ ಆಗಿ ಹೇಳ್ಬೇಕಾಗಿರ್ತದಲ್ಲ, ಸ್ಲೋ ಆಗಿ ಹೇಳ್ಬೇಕಾತ ಒಂದು ನಿಮಿಷದ ಒಳಗಾಗಿ ವಿಡಿಯೋ ಮುಗಿಯಂಗಿಲ್ಲ ಅಂತೇಳಿ ನಾನು ನಂದೇ ಆದ ಥೇರಿ ಒಳಗೆ ಅಡ್ವರ್ಟೈಸ್ಮೆಂಟ್ ಥರ ಹೇಳ್ದೆ, ಅಂದ್ರೆ ಒಂದು ನಿಮಿಷದ ಒಳಗಾಗಿ ಮುಗಿತಂತೇಳಿ. ಇದು ನನ್ಗೆ ಒಂದು ಅವಕಾಶ ಮಾಡಿಕೊಟ್ರೆ, ಯಾಕಂದ್ರೆ ನಾನು ಮಾಡಬಲ್ಲೆ ಅಂತೇಳಿ ಎಲ್ರಿಗೂ ಬಿಟ್ಟು ನನಗೆ ಫೋನ್ ಹಚ್ಚಿ ನನಗೆ ಆ ಕಾರ್ಯಕ್ರಮದೊಳಗೆ ಅದ್ರೊಳಗೆ ಭಾಗವಹಿಸುವಂಥ ಅವಕಾಶ ಕೊಟ್ರ. ಹಾಗಾಗಿ ನನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಿಕ್ಕಬೇನೂರದ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ನನ್ನ ಆಶಾಗಳಿಗೆ, ನನ್ನ ಮೇಲ್ವಿಚಾರಕರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಹಿಂಗೆ ಇದೇ ರೀತಿ ನನ್ನ ವಿಡಿಯೋನ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ಲಾರ್ದೆ ನೋಡ್ಲಿಕತ್ತೀರಿ. ಮತ್ತು ಹಾಗೆ ಮತ್ತೆ ಮತ್ತೆ ಭಾಳ ಬರ್ಲಿಕತ್ತದ. ಮತ್ತು ಇನ್ನೊಮ್ಮೆ ಇನ್ನೊಮ್ಮೆ ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರ ರೀ. ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಎಲ್ರಿಗೂ ನಮಸ್ಕಾರ ರೀ.